ಏನಾರಾಗ್ಲಿ ಪುಟ್ಟಕ್ಕ, ಒಂದು ರೌಂಡ್ ಹಿಂಗೆ ಹೋಗಿ ಹಂಗೆ ಬರೋಷ್ಟೊತ್ತಿಗೆ ಒಂದು ಐದಾರು ಡ್ರೆಸ್ ಶಾಪಿಂಗ್ ಮಾಡ್ಕೊಬಂದೀಯ ಮಾರೈತಿ, ಆಗ್ಬೋದು ಕಣೆ.
ಅಯ್ಯೋ ಬಾವ, ನಮ್ಮ ಪವನ್ ಅಂಕಲ್ ಕೊಡ್ಸಿದ್ದು. ನಾ ಬೇಡ ಬೇಡ ಅಂದ್ರೆ ತಗ ತಗ ಅಂದ್ರು. ನಂಗೇನಾಗಬೇಕಾಗಿದೆ ಎಂತ ಗೊತ್ತಾ? ಗೆಟ್ ಒನ್ ಅಲ್ಲ, ಎಂತದ ಬೈ ಒನ್ ಅಲ್ಲ, ಎಂತದು ಇತ್ತು ಕಣೆ ಅಕ್ಕ, ಎಂತ ಹೇಳೋದು, ಬೈ ತ್ರೀ ಗೆಟ್ ಒನ್ ಫ್ರೀನ ಎಂತದ ಇತ್ತು. ಹಾಗಾಗಿ ಮೂರು ತಗೊಂಡೆ, ಎರಡು ಫ್ರೀ ಬಂತು. ಅಯ್ಯೋ ಅದಾ ಬೈ ತ್ರೀ ಗೆಟ್ ಟು free ಅದು. ನೀನೊಂದು ಎಂತ ಎಲ್ಲ ಹೇಳ್ತೀಯ. ಆಗ್ಲಿ ಬಿಡಿ ಮೇಡಮ್, ನಮಗೆ ನಿಮ್ಮಷ್ಟೆಲ್ಲ ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ. ನಾವೆಲ್ಲ ಹಳ್ಳಿ ಹುಡುಗಿಯರು, ಹಳ್ಳಿ ಗಮಾರಿ, ನಿಮಗೇ ಗೊತ್ತಿರೋದು. ಹ್ಞೂ ಅದೇ buy three get two free, ಹಂಗಾಗಿ ಐದು ಬಟ್ಟೆ ಸಿಕ್ತು. ಸಮಾಧಾನ ಸಮಾಧಾನ, ನಾನು ಹಳ್ಳಿ ಹುಡುಗಿನೇ. My roots are from village only.
ಓ ಬೆಳ್ಳಿ ಮೇಡಮ್ ನಮಸ್ಕಾರ. ಇಂಗ್ಲೀಷ್ ಇಂಗ್ಲೀಷು
ಕಿಸಿಬೇಡ ನೀನು, ಸುಮ್ಮನಿರ್ ಪುಟಕ. ಎಂತದ ಚರಣ ನಿಂದ? ಬಾವಾ ಒಂದು ಹಾಡು ಹೇಳ್ರಿ ಬಾವಾ, ಅಕ್ಕಗೋಸ್ಕರ, ಬೋರ್ ಆಗ್ತಿದೆ ನಂಗೆ.
ಓಕೆ, ಇಷ್ಟೊಂದು ನೀನು ಕೇಳ್ತಿದ್ಯಾ ಅಂದರೆ ನಾನು ಹಾಡು ಹೇಳ್ದೆ ಇರ್ತೀನ ಪುಟ್ಟಕ್ಕ, ಕೇಳ್ದೇನೆ ಹಾಡ್ತೀನಂತೆ. ಅದು ಇಷ್ಟು ಪ್ರೇಕ್ಷಕರು ಇಷ್ಟೊಂದು ಒತ್ತಾಯ ಮಾಡಿದ್ರೆ ಹಾಡ್ದೇ ಇರ್ತೀನಾ?
ನಿನ್ನ ಮಾತಿಗೆ ನಿನಗೆ ನಗು ಬರ್ತಾ ಇದೆ ಕಪ್ಪಿದು. ಪುಟಕ, ನಿಂಗೆ ಬಾಯಿ ಮುಚ್ಕೊ ಇರಕ್ಕಾಗಲ್ಲನೇ? ಅವನ್ ಬಾಯಿ ಯಾಕೆ ಮರತಿ ಬಿಡಿಸ್ತೀಯಾ? ಅಕ್ಕ, ನೀನ್ ನಮ್ಮ ಬಾವನ್ ಟ್ಯಾಲೆಂಟ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದೀಯ. ನೆಕ್ಸ್ಟ್ ಸರಿಗಮಪ ಸೀಸನ್ಗೆ ನಮ್ಮ ಬಾವ ಆಡಿಷನ್ ಕೊಟ್ಟೆ ಕೊಡ್ತಾರೆ, ಗೆದ್ದೆ ಗೆಲ್ತಾರೆ, ನೋಡ್ತಾ ಇರು.
ಹೂನೇ ಪುಟ್ಟಕ್ಕ, ನಾನು ಇನ್ನು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಡು ಹಾಡು ಹಾಕ್ಬೇಕು ಅನ್ಕೊಂಡಿದ್ದೀನಿ. ನಾನು ಸ್ವಲ್ಪ ಹಾಡು ಫೇಮಸ್ ಆಗ್ತೀನಿ, ಸರಿಗಮಪ್ಪಗತ್ಲ ಹೋಗ್ತೀನಿ.
ಹ್ಮ್ ಹೋಗು, ಗೇಟ್ ಒಳಗಡೆನೂ ಬಿಡಲ್ಲ, ಅಲ್ಲೇ ಸೆಕ್ಯೂರಿಟಿ ಒದ್ದು ಓಡಿಸ್ತಾರೆ ಮನೆಗೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಡ್ಬೇಡ ಮಾರಯ್ಯ. ಆಕ್ಚುಲಿ ಒಳ್ಳೆ ಐಡಿಯಾ ಬಾವ, ನಿಮಗೆ ಹೆಂಗೂ ಫ್ರೆಂಡ್ಸ್ ಎಲ್ಲಾನು ಜಾಸ್ತಿ ಇದ್ದಾರಾ, ನೀವು ಹಾಡಿ ರೀಚ್ ಆಗುತ್ತೆ ತುಂಬಾ ಜನಕ್ಕೆ.
ಓಕೆ ಪುಟ್ಟಕ್ಕ, ನೀನಿಷ್ಟು ಸಪೋರ್ಟ್ ಮಾಡ್ತಿದ್ಯಾ ಅಂದರೆ ನಾದ್ನಿ ಮಾತು ತೆಗ್ದಾಕಿ ಬಾವ ಯಾವತ್ತಾದರೂ ಏನಾರು ಮಾಡಕ್ಕೆ ಸಾಧ್ಯನಾ? ನೋ ವೇಸ್, ಚಾನ್ಸೇ ಇಲ್ಲ.
ಅಕ್ಕ, ನಿನಗ್ ಬಾರಿಸ್ಬೇಕು ಮೊದಲು. ಅಯ್ಯೋ ಬಾವ, ಇಗ್ನೋರ್ ಅವಳನ್ನ ಇಗ್ನೋರ್ ಮಾಡಿ ಬಾವ. ನಿಮ್ದೆಲ್ಲ ಟ್ಯಾಲೆಂಟ್ ಅವಳಿಗೆಲ್ಲ ಎಲ್ಲಿ ಗೊತ್ತಾಗತ್ ಬಾವ? ನೀವ್ ಹೇಳಿ, ಒಂದ್ ಹಾಡು ಹೇಳಿ ಬಾವ.
ಈಗ ನಿನ್ಗೋಸ್ಕರ ಒಂದು ಹಾಡು ಹೇಳ, ಬೆಳ್ಳಿಗೋಸ್ಕರ ಹಾಡು ಹೇಳ?
ಪುಟಕಗೋಸ್ಕರನೇ ಹೇಳು ಪ್ಲೀಸ್. ಬೇಡ ಬೇಡ ಬಾವ, ನೀವ್ ಯಾವತ್ತಿದ್ರು ನಿಮ್ ಹೆಂಡತಿಗೋಸ್ಕರ ಹೇಳಿದ್ರೇನೆ ಸೂಪರ್ ಅದು.
ಕರೆಕ್ಟ್ ಪುಟ್ಟಕ್ಕ, ನಾನು ನನ್ನ ಹೆಂಡತಿಗೋಸ್ಕರನೇ ಹಾಡ್ತೀನಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನೀನಿಲ್ಲಿ ನನ್ನದೇ ಗುಂಗಲ್ಲಿ ನೆನೆದು ಹೋದೆನೆ, ನನ್ನ ಎಚ್ಚರಗೊಳಿಸಿ ಇನ್ನು ಅಚ್ಚರಿ ಮೂಡಿಸಿ, ನನ್ನ ಕಣ್ಣ ತುಂಬಿದ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಾಲಿ ತೂಗಿ ಬಿಡು, ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಏ ಯಾಕ್ರೆ ಇಬ್ರು ಆ ಥರ ನಗಾಡ್ತಾ ಇದ್ದೀರಾ?
ಅಲ್ಲ, ಅಷ್ಟೊಳ್ಳೆ ಹಾಡನ್ ಕೊಲೆ ಮಾಡ್ದಿಯಲ್ಲ ಅದಕ್ಕೆ.
ಪುಟಕ್ಕ, ಇದು ಮೋಸ. ನಂಗೆ ಹಾಡು ಹಾಡು ಅಂತ ಪ್ರೋತ್ಸಾಹ ಮಾಡಿ ಈಗ ನೀನೇ ಪಿಸ್ಕಂತ ನಗಾಡಿದ್ರೆ ಹೆಂಗೆ?
ಇಲ್ಲ ಬಾವ, ಎಷ್ಟು ಚೆನ್ನಾಗಿ ಹಾಡ್ತೀರಾ ನೀವೇನಾರು. ಅರ್ಜುನ್ ಜನ್ಯನ್ ಕಣ್ಣಿಗೆ ಕಾಣಿಸಿದ್ರೆ ನೆಕ್ಸ್ಟ್ ಒಂದು ಫಿಲಮಿಗೆ ನಿಮ್ಮ ಹತ್ರನೇ ಹಾಡ್ಸೋದು, ಬೇಕಾದ್ರೆ ನೋಡಿ.
ಹೂನೆ, ನನಗೂ ಗೊತ್ತು. ಅದಕ್ಕೆ ಈಗ ಸಂಜಿತ್ ಹೆಗ್ಡೆ ಅವರು ಇವರು ಬೇರೆ ಸಿಂಗರ್ಸ್ ಅದಾರಲ್ಲ, ಅವರೆಲ್ಲ ಸ್ವಲ್ಪ ದುಡ್ಕೊಂಡ್ಲಿ ಅಂತ ನಾನು ಸೈಲೆಂಟಾಗಿ ಅದೀನಷ್ಟೇ. ನಾವು ಎಂಟ್ರಿ ಕೊಟ್ಟರೆ ಗೊತ್ತಲ್ಲ ಆಮೇಲೆ.
ಯಪ್ಪ, ಪ್ಲೀಸ್ ಬೋರಿಂಗ್ ಟಾಪಿಕ್ನ ಸ್ಟಾಪ್ ಮಾಡಿ. Please stop the boring conversation guys, please. ಬಾವಾ, ನಮ್ಮ ಅಕ್ಕ ಸ್ವಲ್ಪ ಇಂಗ್ಲೀಷಿಗೆ ಹುಡ್ತಾರಂಗೆ ಆಡ್ತಾ ಇಲ್ವಾ ಇವಾಗ ಇವಾಗ?
ಇವಾಗ ಇವಾಗಲ್ಲ, ಅವಾಗ್ಲಿಂದನೂ ಹಾಗೆ. ಆದ್ರೂ ಪುಟಕ್ಕ, ನೀನೊಂದು ಎರಡು ದಿನ ನಿಮ್ಮ ಚಿಕ್ಕಿ ಮನೇಲಿ ಇದ್ದು ಬತ್ತೀಯಾ ಅಂದ್ಕೊಂಡೆ, ನೀನು ನೋಡಿದ್ರೆ ಬೇಗ ಬಂದಿಯಲ್ಲೇ, ಅದೇನೆ?
ಹೂನೆ ಪುಟ್ಟಕ್ಕ, ನೀನು ಅಮ್ಮನ ಜೊತೆನೇ ವಾಪಸ್ ಬರ್ತೀಯ ಅನ್ಕೊಂಡೆ. ನೋಡಿದ್ರೆ ಫೋನ್ ಮಾಡಿ ನಂಗೆ ಗೊತ್ತಿಲ್ಲ ನಾ ವಾಪಸ್ ಬರ್ತೀನಿ ಅಂತ ಅಳಕ್ಕೆ ಶುರು ಮಾಡಿದೆ. ಹಂಗೆ ಕ್ಯಾಬ್ ಬುಕ್ ಮಾಡಿದ್ದಾತು. ಅಯ್ಯೋ, ನಂಗಲ್ಲಿ ಇಷ್ಟನೇ ಆಗಲ್ಲ ಕಣೆ ಅಕ್ಕ, ಏನೋ ಒಂಥರ ಇರಿಟೇಷನ್ ಅನ್ಸೋದು. ಆ ಮಿಂಕು ಪಿಂಕು ಕುತ್ಕೊಳಂಗಿಲ್ಲ, ಆಕೆ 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 ಅಂತ ಬರ್ತವೆ. ನಂಗಂತೂ ಇರಿಟೇಷನ್ ಆಗುತ್ತೆ.
ಏ ಪಾಪ ಕಣೆ, ಏನೋ ಒಂಥರ ಆಸೆಯಿಂದ ಹಂಗೆ ಮಾತಾಡ್ಸಕ್ ಬರ್ತಾರೆ, ಹಾಗೆಲ್ಲ ಮಾಡಬಾರ್ದು ಪುಟಕ್ಕ.
ಅಯ್ಯೋ, ಆ ಚಿಕ್ಕಿನೂ ಅಷ್ಟೇ ಅಪ್ಪ, ಎಂತೆಲ್ಲ ಓವರ್ ಮಾಡೋದು ನಂಗೆ ಇಷ್ಟನೇ ಆಗಲ್ಲ, ಇರಿಟೇಟ್ ಆಗೋದು.
ಏ ಪಾಪ ಕಣೆ, ಹಾಗೆಲ್ಲ ಮಾತಾಡಬಾರ್ದು.
ಏನಿ ಸುಮ್ಮನಿರ ಚರಣ, ಅವರಿಬ್ಬರು ಹಾಗೆ. ಆ ಸರ್ಸು ಚಿಕ್ಕಿಯವರು ಪರವಾಗಿಲ್ಲ, ಪವನ್ ಅಂಕಲ್ ಅಂತೂ ಒಂಥರ ಏನೋ ದೊಡ್ಡ ಲಾಡ್ ಲಫಂಗತ್ತ ಮಾಡ್ದಂಗೆ ಮಾಡೋದು. ನಂಗಂತೂ ಇರಿಟೇಷನ್ ಆಗುತ್ತೆ. ಅದಕ್ಕೆ ನಾನು ಅವ್ರ ಮನೇಲಿ ಉಳಿಯೋದೇ ಇಲ್ಲ.
ಏನಾರು ಮಾಡ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿಗೆ ಯಾರೂ ಆಗಲ್ಲ. ನಿಮ್ಮನ್ನು ನಿಮ್ಮನ್ನು ಬಿಟ್ಟರೆ ಇನ್ಯಾರು ಆತಾರ ಹೇಳಿ ನೋಡೋಣ.
ಆಗಲಿ ಮಾರೇ, ನೀ ಸುಮ್ಮನಿರು.
ಬಾವಿ ಅಂತ ಹಂಗಾಡೋದು ಅವನ್ಗೆ ಹಂಗೆ ಆವಾಗ ಆವಾಗ ಒಂಥರ. ಆದ್ರೂ ಅಕ್ಕ, ಪವನ್ ಅಂಕಲ್ ಫಾರ್ ಬೆಟರ್ ಕಣೆ. ನೀನ್ ವಿದ್ಯಾಕ್ಕನ್ ಗಂಡನ್ ನೋಡ್ಲಾ ಅಲ್ಲ, ನಾನು ಇದ್ನಲ್ಲ ಅವ್ರ ಮನೇಲಿ, ಜುಗ್ಗ ಅಂದ್ರೆ ಜುಗ್ಗ ಕಣೆ. ಶೀ ಸಿ ಆ ಗೋಬಿ ಮಂಚೂರಿ ಎಲ್ಲ ತಂದ್ರೆ ಎರಡೆರಡೇ ಪೀಸ್ ಹಾಕತ್ ಕಣೆ. ಶೀ ಗೋಬಿ ಮಂಚೂರಿ ಸಾಯ್ಲಿ. ಆ ಚಿಕನ್ ತತ್ತಾರಲ್ಲ, ಚಿಕನ್ನ ತಂದ್ಕೊಂಡು ಈ ಚಿಕ್ಕಿ ಅದರಲ್ಲೂ ಚಿಕ್ಕಿ ಅಂತೀನಿ ವಿದ್ಯಕ್ಕ, ಅದರಲ್ಲಿ ಒಂದು ಪೀಸ್ ತಂದ್ರೆ ಮತ್ತೆ ನಾಲ್ಕು ಭಾಗ ಮಾಡೋದು ಮನೆಗೆ ತಂದ್ಮೇಲೆ. ಯಪ್ಪ ಜುಗ್ಗ ಅಂದ್ರೆ ಜುಗ್ಗ ಮರೆತಿ. ವಿದ್ಯಕ್ಕ ಹೆದ್ರು ಸಾಯ್ತಾಳಾಯ್ತಾ ಗಂಡನ ಕೈಯಲ್ಲಿ. ಇಲ್ಲಿ ನಮ್ಮೆದ್ರಿಗೆಲ್ಲ ಸ್ಕೋಪು ಬಿಲ್ಡಪ್ಪು ದೊಡ್ಡ ಜನಿನ್ ಥರ ಆಡೋದು, ಅಲ್ಲಿ ಗಂಡನ ಎದುರಿಗೆ ಹೆದ್ರಿ ಗಡ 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 ನಡಕ್ ಸಾಯ್ತಿರ್ತಾಳೆ. ಹಂಗೆ ಎಲ್ಲರನ್ನೂ ನೋಡಿದ್ರೆ ವರುಣ್ ಅಣ್ಣನೇ ಒಂಚೂರು ಪರವಾಗಿಲ್ಲ ಅಲ್ಲಾನೆ. ವರುಣ್ ಅಣ್ಣನ ಹೆಂಡ್ತಿದು ಓವರ್ ಆ್ಯಕ್ಟಿಂಗ್ ನೋಡಿಯ ನೀನು? ಮೊನ್ನೆ ಯಾವುದೋ ಒಂದು ಮದುವೆ ಮನೇಲಿ ಕಣೆ, ಅದು ಯಾರ್ದೋ ನಂಗೆ ಗೊತ್ತಿಲ್ಲ, ಯಮ್ಮನ ಜೊತೆ ಹೋಗಿದ್ದೆ. ಲಿಪ್ಸ್ಟಿಕ್ ಮೆತ್ಕು ಬಂದಿತ್ತು, ಇದು ತುಟಿ ಮೇಲೆಲ್ಲ ಲಿಪ್ಸ್ಟಿಕ್ ಮೆತ್ಕೊಂಡಿತ್ತು ಕಣೆ. ಅಯ್ಯೋ ಅದು ಮಾಡೋದು ಅದು ಮಾಡೋದು ವಯ್ಯಾರ ದೇವ್ರೇ, ನೀನು ನೋಡಿದ್ರೆ. ಹ್ಞೂ, ಅದೊಂಥರ ಸ್ಟೈಲ್ ಮಾಡಕ್ಕೆ ಹೋಗೋದು, ಆ ಸ್ಟೈಲ್ ಉಲ್ಟಾ ಹೊಡೆಯೋದು.
ಬೆಳ್ಳಿ, ಇಲ್ಲೊಂಚೂ ಬಾಯಿ ಇಲ್ಲಿ.
ಹಾಂ ತಡಿ ಬಂದೆ, ತಡಿ ಪುಟ್ಟಕ್ಕ ಬಂದೆ ಅಂತಕೋ ಕರೀತಾ ಇದ್ದಾನೆ. ಹ್ಞೂ ಸರಿ ಅಕ್ಕ. ಎಂತದ ಚರಣನಿಂದ?
ಅಲ್ಲೇ ಬೆಳ್ಳಿ, ಹಿಂಗೆ ಅಂತೀನಂತ ಬೇಜಾರು ಮಾಡ್ಕೋಬೇಡ. ಎಂತಕ್ಕೆ ಎಲ್ಲರ ಬಗ್ಗೆ ನೆಗೆಟಿವ್ ಮಾತಾಡೋದು? ಯಾರು ಹೆಂಗಾರು ಇರಲಿ, ನಮಗೇನ ಬೇಕಾಗಿದೆ ಹೇಳ? ಸುಮ್ಮನೆ ಇದ್ದರೆ ಆಯ್ತಪ್ಪ.
ಅಯ್ಯೋ ನಾವು ಸುಮ್ಮನೆ ಇರ್ತೀವಿ ತಾನೇ. ಇವಾಗ ನಾವಿಬ್ರು ಅಕ್ಕ ತಂಗಿ ಮಾತಾಡ್ಕೊಂಡಿದ್ ಕಣ. ಎಲ್ಲ ಅಕ್ಕ ತಂಗಿಯರು ಹಿಂಗೆ ಮಾತಾಡ್ಕೊಂಡೇ ಮಾತಾಡ್ಕೋತಾರತ. ಬೇರೆ ಎದುರಿಗೆ ಮಾತಾಡ್ಕೊಳಕ್ ಆಗದಿರೋದು ಮಾತಾಡ್ಕೊಳೋದೇ ನಮ್ಮ ಅಕ್ಕ ತಂಗಿಯರ ಹತ್ರ. ನೀನು ಒಬ್ಬನೇ ಮಗ ಅಲ್ಲ, ನಿಂಗೆ ಹಾಗಾಗಿ ಇವೆಲ್ಲ ಅರ್ಥ ಆಗಲ್ಲ. ಸ್ವಲ್ಪ ಸುಮ್ಮನಿದ್ದು ಬಿಡು ನೀನು.
ಆತು, ಏನಾರು ಮಾಡ್ಕ.
ಎಂತಕ್ಕೆ ಅಕ್ಕ ಬಾವ ಕರೆದಿದ್ದ? ಒಂದು ಕತೆ ಬಿಡಿ ಅಂತದ. ಅಲ್ಲೆಲ್ಲ ಚಾರ್ಜರ್ ಇರ್ಲಂತೆ ಎಲ್ಲದೇ ಕೇಳ್ದ, ಕೊಟ್ಟು ಬಂದೆ. ಪಾಪ್ಕಾರ್ನ್ ತಿಂತೀಯಾ? ಪಾಪ್ಕಾರ್ನ್ ಮಾಡ್ಲಾ? ಹ್ಞೂ ಸರಿ ಕಣೆ ಅಕ್ಕ, ಪಾಪ್ಕಾರ್ನ್ ಮಾಡ್ಕೊಡು.